ಹಾಕ್ರಿ.
ನಮ್ಮ ಶ್ರೀಮಠದ ಹೊಲಕ್ಕೆ ಅಡಿಕೆ ಬೆಳೆಗೆ ಹಾಕ್ತಾ ಇದ್ದೇವೆ ಪ್ರಥಮ ಬಾರಿಯಾಗಿ. ಇದಕ್ಕಿಂತ ಪೂರ್ವದಲ್ಲಿ ಗೋಲ್ಡನ್ ಸಾಯಿಲ್ ಅನ್ನು ಕಡ್ಲಿ, ಉದ್ದು ಇದಕ್ಕೆಲ್ಲ ಉಪಯೋಗ ಮಾಡ್ತಾ ಇದ್ವಿ. ಆದರೆ ಪ್ರಥಮ ಬಾರಿಯಾಗಿ ಇವತ್ತಿನ ದಿವಸ ಇಲ್ಲಿ ನಮ್ಮ ಕುಂದಗೋಳ ಕಲ್ಯಾಣಪುರ ಮಠದ ಗೋಲ್ಡನ್ ಸಾಯಿಲ್ ಅನ್ನುವಂತ ನಮ್ಮ ದೊಡ್ಡಬಳ್ಳಾಪುರದ ಆ, ಅದ್ಭುತವಾಗಿರುವಂತ ನಮ್ಮ ಮಠದ ಭಕ್ತರು ಅಂತಹ ರ- ಉಮೇಶ್ ಸರ್ ಅವರು ನಮಗೆಲ್ಲ ಮಾರ್ಗದರ್ಶಕರಾಗಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಗೋಲ್ಡನ್ ಸಾಯಿಲ್ ಅನ್ನು ಈ ನಾಲ್ಕುನೂರು ಲೀಟರ್ನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇವೆ. ಮಿಕ್ಸ್ ಮಾಡಿ ಅದನ್ನು ಹಾಕುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ ಐದು ಲೀಟರ್ನಲ್ಲಿ ಇದು ಎರಡೂವರೆ. ಹ್ಮ್.
ಅರ್ಜುನ್ ಅರ್ಜುನ್ ಉದ್ದನ್ ಕೋಲ್ ಬೇರೆ
ಎರಡೂವರೆ ಆತ್ ನೋಡ್. ಅದಲ್ಲ,
ಎರಡೂವರೆ ಎರಡು.
ಎಲ್ಲ ಹೊಲ ತಗೋಬೇಕು ನಾವು ಮಾತಾಡ್ಕೊಂತ.
ಹಾಂ, ತೊಗೊಂತ.
ಕುಂದಗೋಳ ಕುಂದಗೋಳ ಪಟ್ಟಣದ ಕಲ್ಯಾಣಪುರ ಮಠದ ಒಂದು ಎಕರೆ ಅಡಿಕೆ ತೋಟವನ್ನು ನಾವು ಮಾಡಿದ್ದೇವೆ, ಅಡಿಕೆ ನೆಟ್- ನೆಟ್ಟಿದ್ದೇವೆ. ಅದಕ್ಕೆ ನಾವು ಪ್ರಥಮ ಬಾರಿಯಾಗಿ ಈಗ ಗೋಲ್ಡನ್ ಸಾಯಿಲ್ ನಮ್ಮ ದೊಡ್ಡಬಳ್ಳಾಪುರದ ಉಮೇಶ್ ಸರ್ ಅವರು ಮಾರ್ಗದರ್ಶನದಲ್ಲಿ ಅವ್ರದೇ ಆಗಿರುವಂತ ಒಂದು ಔಷಧಿಯನ್ನು ಈ ಈ ಗಿಡಕ್ಕೆ ಹಾಕ್ತಾ ಇದ್ದೇವೆ. ಆ, ನಾವು ಇದಕ್ಕಿಂತ ಪೂರ್ವದಲ್ಲಿ ಕಡ್ಲಿ, ಉದ್ದಿಗೆಲ್ಲ ಹಾಕಿದ್ದೇವೆ. ಇದನ್ನೆಲ್ಲ ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಈಗ ಪ್ರಥಮ ಬಾರಿಯಾಗಿ ನಮ್ಮ ಅಡಿಕೆ ತೋಟಕ್ಕೆ, ಶ್ರೀಮಠದ ಅಡಿಕೆ ತೋಟಕ್ಕೆ ಅದನ್ನು ಹಾಕ್ತಾ ಇದ್ದೇವೆ, ಬಳಸ್ತಾ ಇದ್ದೇವೆ. ಮುಂದೆ ಇದನ್ನ ಸ್ವಲ್ಪ ದಿನ ಬಿಟ್ಟು ನೋಡೋಣ, ಇದು ಹೆಂಗೆ ಪರಿವರ್ತನೆ ಆಗ್ತೈತೆ ಅನ್ನುವಂಥದ್ದನ್ನು ಮತ್ತೊಮ್ಮೆ ನಾವು ವಿಡಿಯೋ ಮೂಲಕವಾಗಿ ನಿಮಗೆ ತಿಳಿಸ್ತಾ ಇದ್ದೇವೆ. ಈಗ ನಮ್ಮ ಉಮೇಶ್ ಸರ್ ಅವರಿಂದ ಕೊಟ್ಟಿರುವಂತ ಈ ಗೋಲ್ಡನ್ ಸಾಯಿಲ್ ಹಾಕಿ ಇದನ್ನ ಬೆಳೆಸ್ತಾ ಇದ್ದೇವೆ. ಎಲ್ಲರೂ ಅಡಿಕೆ ತೋಟದಾಗ ಇರ ಇರುವಂತ ವ್ಯಕ್ತಿಗಳು, ತೆಂಗಿನ ಗಿಡ, ಮರ ಇರಲಿ, ಎಲ್ಲದಕ್ಕೂ ಇದನ್ನ ಬಳಸುವಂತ ಪ್ರಯತ್ನ ಮಾಡಿ. ಹೊಲಕ್ಕೂ ಕೂಡ ರೈತರು ಇದನ್ನು ಬಳಸಿದ್ರೆ ಸಾವಯವ ಇದು. ಅದಕ್ಕಾಗಿ ಸಾವಯವ ಆ, ಒಂದು ಕೃಷಿಗೆ ಎಲ್ಲ ನಮ್ಮ ರೈತ ಬಾಂಧವರು ಬರಬೇಕು. ಸಾವಯವ ಮಾಡಿ ನಮ್ಮ ಆರೋಗ್ಯವನ್ನು ನಾವೆಲ್ಲ ಕಾಪಾಡ್ಕೋಬೇಕು. ಅದರ ಭೂಮಿಯ ಫಲವತ್ತತೆಯನ್ನು ಕೂಡ ನಾವು ಕಾಪಾಡ್ಕೊಳ್ಬೇಕಾಗಿದೆ. ಭೂಮಿ ಇವತ್ತಿನ ದಿವಸ ವಿಷಪೂರಿತ ಆಗಿ ಎಲ್ಲ ರೋಗಾದಿಗಳು ಅಂಟುಕೊಳ್ತಾ ಇದ್ದೇವೆ. ಅದಕ್ಕಾಗಿ ನಿಮಗೆಲ್ಲ ರೈತ ಬಾಂಧವರಿಗೆ ಕೈ ಮುಗಿದು ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಸಾವಯವಕ್ಕೆ ತಾವೆಲ್ಲ ಬನ್ನಿ, ಕೃಷಿ ಮಾಡಿ, ತಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ.
ಹ್ಮ್ ಗಿಡ ಫಸ್ಟ್ ಪೋಸ್ಟ್ ಮಾಡ, ಇದು ಗಿಡಕ್ಕೆ ಇದು ಮಾಡ್ಕೊ ಗಿಡನ ತುಂಬ ತುಂಬ್ಕೋ. ಹ್ಮ್.
ಶ್ರೀಮಠದ ಅಡಿಕೆ ಗಿಡಕ್ಕೆ ಎಣ್ಣೆ ಹೊಡೆಯುವ ಕಾರ್ಯಕ್ರಮ.
Golden soil areca power ಮತ್ತು ಸ್ಪ್ರೇಗಳನ್ನು ಈ ತೋಟಕ್ಕೆ ಬಳಸಿದ್ದು ಅದ್ಭುತವಾಗಿ ಫಲಿತಾಂಶ ಬಂದಿದೆ. Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಬಹುದಾಗಿದೆ. Golden Soil ಜೈವಿಕ ದ್ರವ ಗೊಬ್ಬರಗಳು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ಅತ್ಯುತ್ತಮ ಫಲಿತಾಂಶ ಬರುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ಅನೇಕ ವಿಡಿಯೋಗಳನ್ನು ನೀವು Golden Soil ಯೂಟ್ಯೂಬಲ್ಲಿ ವೀಕ್ಷಿಸಬಹುದಾಗಿದೆ. Golden Soil ಜೈವಿಕ ದ್ರವ ಗೊಬ್ಬರವನ್ನು ಬಳಸಿರುವುದರಿಂದ ಮಣ್ಣು ಮೃದುವಾಗಿದ್ದು ಎರೆಹುಳುಗಳ ಉತ್ಪತ್ತಿ ಹೆಚ್ಚಾಗಿದ್ದು ಅದ್ಭುತ ಇಳುವರಿ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. Golden Soil ಉತ್ಪನ್ನಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಬಳಸಬಹುದಾಗಿದ್ದು ಧಾನ್ಯದ ಬೆಳೆಗಳು, ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಅಡಿಕೆ, ತೆಂಗು ಎಲ್ಲ ರೀತಿ ಬೆಳೆಗಳಿಗೂ ಬಳಸಿ ಅದ್ಭುತ ಫಲಿತಾಂಶ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆದು ಸಂತೋಷಗೊಂಡ ರೈತರು ನಮ್ಮ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. Golden Soil ಉತ್ಪನ್ನಗಳು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯುವಲ್ಲಿ ಯಶಸ್ಸಿನ ದಾಪುಕಾಲಾಕುತ್ತಿದೆ ಎಂದರೆ ತಪ್ಪಾಗಲಾರದು. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದ ಮೇಲೆ ಉತ್ಪನ್ನ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಇರುವ ಕಂಪನಿ Golden Soil. ಇದು ರೈತರ ಕಂಪನಿ.